MDA ಆಯುಕ್ತ ರಕ್ಷಿತ್ ವಿರುದ್ಧದ ದೂರಿನಲ್ಲಿ ಏನೇನಿದೆ? ನಿಮ್ಮ guarantee news ನಲ್ಲಿ ರಕ್ಷಿತ್ ಮೇಲಿನ ಆರೋಪಗಳ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. MDA ಆಯುಕ್ತ ರಕ್ಷಿತ್ ವಿರುದ್ಧದ ದೂರಿನಲ್ಲಿ ಏನು ಉಲ್ಲೇಖ ಆಗಿದೆ? ನಿಮ್ಮ guarantee news ನಲ್ಲಿ ಅಧಿಕಾರಿ ರಕ್ಷಿತ್ ಮೇಲಿನ ಆರೋಪಗಳ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ನೀಡಿರುವಂತಹ ದೂರಿದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಸಲ್ಲಿಕೆಯಾಗಿದೆ ದೂರು. ಮೂಡಾ ಸೈಟ್ಗಳ 50-50 ಹಗರಣದಲ್ಲಿ ಅಧಿಕಾರಿ ರಕ್ಷಿತ್ ಆರೋಪಿ. ಲೇಔಟ್ಗೆ ಕೃಷಿ ಭೂಮಿ ಅಂತ ರಿಪೋರ್ಟ್ ಅನ್ನ ಕೊಟ್ಟಿದ್ರು ಅಂದಿನ ಎಸಿ ಆಗಿದ್ದಂತ, ಸದ್ಯ ಈಗ ಆಯುಕ್ತರಾಗಿ ನೇಮಕ ಮಾಡಿದಾರಲ್ಲ ಅಧಿಕಾರಿ ರಕ್ಷಿತ್. ಮೈಸೂರು ಪ್ರಾಧಿಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿದ್ದೇ ರಕ್ಷಿತ್ ಅನ್ನೋದಾಗಿ ಸದ್ಯ ದೂರನ್ನ ಕೊಡಲಾಗಿದೆ ಅಧಿಕಾರಿ ರಕ್ಷಿತ್. ಕೂಡಲೇ ರಕ್ಷಿತ್ ನೇಮಕವನ್ನ ರದ್ದು ಮಾಡಿ ಅನ್ನೋದಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆರೋಪಿತ ರಕ್ಷಿತ್ರನ್ನೇ ಆಯುಕ್ತರನ್ನಾಗಿ ಮಾಡಿದ್ದು ತಪ್ಪು, ಅದು ಸರಿಯಲ್ಲ. ಸದ್ಯ ಪೊಲೀಸ್ ಠಾಣೆಯಲ್ಲಿ ರಕ್ಷಿತ್ ವಿರುದ್ಧ ದೂರನ್ನ ದಾಖಲಿಸಲು ಮನವಿಯನ್ನ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ಪ್ರಕರಣದ ದೂರುದಾರ, ಸಾಮಾಜಿಕ ಕಾರ್ಯಕರ್ತ. ಈಗಾಗಲೇ ಮೂಡಾ ಪ್ರಕರಣ ನಮ್ಗೆಲ್ಲರಿಗೂ ಗೊತ್ತು, ದೊಡ್ಡ ಮಟ್ಟದ ಸಂಚಲನ ಆಗಿತ್ತು. ಅಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು, ಹಗರಣಗಳಾಗಿದೆ ಎನ್ನುವಂತ ಆರೋಪ ಇದೆ. ಸದ್ಯ ಆ ಬಗ್ಗೆ ತನಿಖೆಯೂ ಕೂಡ ಸಾಗ್ತಾ ಇದೆ. ಲೋಕಾಯುಕ್ತ ಇರ್ಬೋದು, ಇಡಿ ಜೊತೆಯಲ್ಲಿ ಈಗ ದೂರನ್ನ ಕೊಡಲಾಗಿದೆ.